ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನೆಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ. ಜ್ಞಾನ ಭಕುತಿ ಕೊಟ್ಟು ನಿನ್ನ ಧ್ಯಾನದಲ್ಲಿ ಇಟ್ಟು ಸದಾ ಹೀನ ಬುದ್ಧಿ ಬಿಡಿಸು ಮುನ್ನ ಶ್ರೀ ಜನಾರ್ದನ. ಈ ಪದ್ಯದಲ್ಲಿ ಪತ್ನಿ ರೂಪವಾಗಿರುವಂತಹ ಜನಾರ್ದನ ನಾಮಕ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಜನಾರ್ದನ ಅಂತಂದರೆ ಜ ಎಂದರೆ ಜನ್ಮ, ನ ಎಂದರೆ ಇಲ್ಲ. ಯಾರಿಗೆ ಜನ್ಮವಿಲ್ಲವೋ ಅವನೇ ಜನ. ಅರ್ಧ ಅಂದರೆ ಹಿಂಸೆ ಮಾಡುವುದು, ನಾಶಪಡಿಸುವುದು, ಸಂಸಾರ ಬಂಧವನ್ನು ನಾಶಪಡಿಸ್ತಾನಾದ್ದರಿಂದಾಗಿ ಪರಮಾತ್ಮನಿಗೆ ಜನಾರ್ದನ ಅಂತ ಕರೀತಾರೆ. ಇನ್ನೊಂದರ್ಥ, ಪ್ರಕೃತಿ ಎಂದರೆ ಮಹಾಲಕ್ಷ್ಮೀ ದೇವಿ, ಕಾಲ ಎಂದರೆ ಸಮಯ, ಪುರುಷ ಎಂದರೆ ಜೀವ. ಇವರೆಲ್ಲರೂ ಪರಮಾತ್ಮನ ಅಧೀನರಾದ್ದರಿಂದ ಜನ್ಯರು ಅಂತ ಅನ್ಸ್ಕೊಳ್ತಾ ಇದ್ದಾರೆ. ಇವರಿಗಿಂತ ಶ್ರೇಷ್ಠನಾದ್ದರಿಂದ ಪರಮಾತ್ಮನಿಗೆ ಜನಾರ್ದನ ಅಂತ ಕರೀತಾರೆ. ಇನ್ನೊಂದರ್ಥ, ಜನರು ಎಂದರೆ ದುರ್ಜನರು, ಅವರನ್ನು ಅರ್ಧಯತಿ ನಾಶಪಡಿಸ್ತಾನಾದ್ದರಿಂದಾಗಲಿ ಪರಮಾತ್ಮನಿಗೆ ಜನಾರ್ದನ ಅಂತ ಕರೀತಾರೆ. ಇನ್ನೊಂದರ್ಥ, ಜನನ ಎಂದರೆ ಭಕ್ತರ ಹುಟ್ಟು, ಅದನ್ನು ನಾಶಪಡಿಸ್ತಾನೆ ಅಂದರೆ ಮತ್ತೆ ಜನ್ಮವಾಗದಂತೆ ನೋಡಿಕೊಳ್ಳುತ್ತಾನೆ, ಅಂದರೆ ಮೋಕ್ಷವನ್ನು ಕೊಡ್ತಾನಾದ್ದರಿಂದ ಪರಮಾತ್ಮನಿಗೆ ಜನಾರ್ದನ ಅಂತ ಕರೀತಾರೆ. ಆದ್ದರಿಂದಲೇ ಶ್ರಾದ್ದದಲ್ಲಿ ತಮ್ಮ ಪಿತೃಗಳು ಮುಕ್ತಿ ಹೊಂದಲಿ ಎಂದು ಜನಾರ್ದನ ವಾಸುದೇವ ಪ್ರಿಯತಾಂ ಪ್ರೀತೋ ಭವತು ಎಂದು ಪ್ರಾರ್ಥಿಸಲಾಗ್ತದೆ. ಇನ್ನೊಂದರ್ಥ, ದನಾನ್ ದುರ್ಜನರಾದ ದೈತ್ಯರನ್ನು ಅರ್ಧಯತೆ ನಾಶಪಡಿಸ್ತಾನಾದ್ದರಿಂದ ಪರಮಾತ್ಮನಿಗೆ ಜನಾರ್ದನ ಅಂತ ಕರೀತಾರೆ. ಇನ್ನೊಂದರ್ಥ, ಜನ ಎಂದರೆ ಲಿಂಗದೇಹವನ್ನು ಅರ್ಧಯತಿ ತನ್ನ ದರ್ಶನದಿಂದ ಅದನ್ನು ದೂರ ಮಾಡ್ತಾನಾದ್ದರಿಂದ ಪರಮಾತ್ಮನಿಗೆ ಜನಾರ್ದನ ಅಂತ ಹೆಸರು. ಇನ್ನೊಂದರ್ಥ ಹೇಳುತ್ತೆ, ಅರ್ಧ ಶಬ್ದಕ್ಕೆ ಗತಿ ಎಂದು ಹೆಸರು. ಜನಾನೆಂದರೆ ತ್ರಿವಿಧ ಜೀವರನ್ನು ಅವರವರ ಯೋಗ್ಯ ಗತಿಗೆ ಕಳಿಸ್ತಾನಾದ್ದರಿಂದ ಪರಮಾತ್ಮನಿಗೆ ಜನಾರ್ದನ ಅಂತ ಕರೀತಾರೆ. ಆದ್ದರಿಂದಲೇ ಕನಕದಾಸರು ಇಂತಹ ಮೋಕ್ಷದಾಯಕನಾದ ಭಗವಂತನಿಗೆ ಸಂಸಾರದಲ್ಲಿ ಆಸಕ್ತವಾದ ನನ್ನ ಹೀನ ಬುದ್ಧಿಯನ್ನು ನಾಶಪಡಿಸಿ ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಕೊಟ್ಟು ಅನುಗ್ರಹಿಸಪ್ಪ ಪರಮಾತ್ಮ ಅಂತ ಜನಾರ್ದನಿಗೆ ಬೇಡ್ಕೋತಾ ಇದ್ದಾರೆ. ಇಂತಹ ಜನಾರ್ದನನ್ನು ವಿಜಯದಾಸರು ಹೀಗೆ ಹಾಡಿ ಹೊಗಳಿದ್ದಾರೆ. ದೋಷ ದೂರ ಜನಾರ್ದನ ದೋಷ ದೂರ, ದೋಷ ದೂರ ಎನ್ನ ಸಾಕುವುದು ಪರಾಶರ ವರದ. ಬಲುಕಾಲಗಳಿಂದ ನೆಲೆಯ ಕಾಣದೆ ನಿನ್ನ ಚಲುವ ದ್ವಂದ್ವ ನೆಳಲನಾಶ್ರಯಿಸಿದೆ.
ದೋಷ ದೂರ ಜನಾರ್ದನ ದೋಷ ದೂರ, ಕಂಡೆನಾ ನಿನ್ನಯ ಪುಂಡರೀಕ ಪಾದ ಚಂಡಾಗತಿಮಿರ ಮಾರ್ತಾಂಡ ಮುರವೈರಿ. ದೋಷ ದೂರ ಜನಾರ್ದನ ದೋಷ ದೂರ, ಅಜಗೆ ಪ್ರಸನ್ನ ವಿರಜ ಭಾಗ್ಯ ಸಂಪನ್ನ ವಿಜಯ ಮೂರುತಿ ನಮ್ಮ ವಿಜಯ ವಿಠಲರೇಯ ಅಂತ ಹೇಳಿ ಆ ದೋಷ ದೂರನಾಗಿರುವಂತಹ ಪರಮಾತ್ಮನಿಗೆ ಬೇಡ್ಕೊತಾ ಇದ್ದಾರೆ. ಪರಮಾತ್ಮ ನೀನು ಎಂಥವನಪ್ಪ, ದೋಷ ದೂರನಾಗಿದ್ದಿ, ನಿರ್ದೋಷನಾಗಿದ್ದಿ, ದೋಷ ದೂರ ದೋಷ ದೂರ ಅಂತ ಹೇಳ್ತಾರೆ. ದೋಷ ದೂರನಾಗಿರುವಂತಹ ಹೇ ಪರಮಾತ್ಮ ಜನಾರ್ದನ, ನನ್ನನ್ನು ಸಾಕಪ್ಪ, ನನ್ನನ್ನು ರಕ್ಷಣೆ ಮಾಡು. ಪರಾಶರ ವರದ, ನನ್ನನ್ನು ರಕ್ಷಣೆ ಮಾಡಪ್ಪ. ಬಲು ಕಾಲಗಳಿಂದ ನೆಲೆಯ ಕಾಣದೆ ನಿನ್ನ, ಅನೇಕ ಕಾಲದಿಂದ ನಿನ್ನ ನೆಲೆಯನ್ನು ಕಾಣದೆ ನಾನು ದಾರಿ ತಪ್ಪಿ ಹುಡುಕಾಡ್ತಾ ಇದ್ದೆ. ಅಂತಹ ಪರಮಾತ್ಮ ಈಗ ನಿನ್ನ ಚಲುವ, ನಿನ್ನ ಸುಂದರವಾದ ಪಾದದ್ವಂದ್ವಗಳನ್ನು, ಪಾದ ಕಮಲಗಳನ್ನು, ಆ ನೆಳನನ್ನು ಆಶ್ರಯಿಸಿದ್ದೇನೆ. ಅಂತಹ ನನ್ನನ್ನು ದೋಷ ದೂರನಾಗಿರುವಂತಹ ಜನಾರ್ದನ ರಕ್ಷಣೆ ಮಾಡಪ್ಪ, ಸಾಕಪ್ಪ, ಸಾಕುವುದು ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ಕಂಡೆನ ನಿನ್ನಯ ಪುಂಡರೀಕ ಪಾದ, ನಿನ್ನ ಸುಂದರವಾಗಿರುವಂತಹ ಕಮಲದಂತಹ ಪಾದಗಳನ್ನು ನಾನು ಕಂಡಿದ್ದೇನೆ ಪರಮಾತ್ಮ, ಆ ಚರಣ ಕಮಲಗಳನ್ನು ಕಂಡಿದ್ದೇನೆ. ಚಂಡಾಘ ತಿಮಿರ ಮಾರ್ತಾಂಡ ಮುರವೈರಿ ಹೇಳ್ತಾ ಇದ್ದಾರೆ. ದೊಡ್ಡ ಕತ್ತಲೆಯನ್ನು, ಅಘತಿಮಿರ ಅಂತ ಹೇಳ್ತಾರೆ, ಚಂಡಾಗ ದೊಡ್ಡ ಕತ್ತಲೆಯನ್ನು ದೂಡುವಂತಹ, ದೂರ ಮಾಡುವಂತಹ ಮಾರ್ತಾಂಡ ನೀನು ಸೂರ್ಯ. ಮುರವೈರಿ ಮುರದೈತ್ಯನನ್ನು ಕೊಂದಂತಹ ಹೇ ಪರಮಾತ್ಮ, ದೋಷ ದೂರನಾಗಿರುವಂತಹ ಜನಾರ್ದನ, ನನ್ನನ್ನು ರಕ್ಷಣೆ ಮಾಡಪ್ಪ. ಅಜಗೆ ಪ್ರಸನ್ನ ವಿರಜ ಭಾಗ್ಯ ಸಂಪನ್ನ ವಿಜಯ ಮೂರ್ತಿ ನಮ್ಮ ವಿಜಯ ವಿಠಲರೇ. ಬ್ರಹ್ಮದೇವರಿಗೆ ಪ್ರಸನ್ನನಾಗಿರುವಂತಹ, ಎಲ್ಲ ದೇವತೆಗಳಿಗೂ ಪ್ರಸನ್ನನಾಗಿರುವಂತಹ, ಎಲ್ಲರಿಗೂ ಸಂಪನ್ನನಾಗಿರುವಂತಹ ವಿಜಯ ಮೂರ್ತಿ ಏ ವಿಜಯ ವಿಠಲ, ನಮ್ಮನ್ನು ರಕ್ಷಣೆ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಇದರಂತೆ ರಾಮಸ್ವಾಮಿ ಎನ್ನುವಂಥ ಅರ್ವಾಚೀನರಾದ ದಾಸರು ಹೇಳ್ತಾ ಇದ್ದಾರೆ, ಈ ಜನಾರ್ದನನನ್ನು ಅನೇಕ ರೂಪಗಳಿಂದ ಹೊಗಳಿದ್ದಾರೆ. ನಂದಕುಮಾರ ಮುಕುಂದ ಜನಾರ್ದನ ಮಂದರಧರ ಗೋವಿಂದ ಹರೇ, ಸುಂದರ ಗೋಪೇ ವೃಂದ ಶುಭಾನನ ಬೃಂದಾವನ ಸಾನಂದ ಹರೇ ಹರೇ, ವಾಮನ ಮಾಧವ ಕೇಶವ ಪತೆ ನಮೋ, ಸಾಮಜಪಾಲನ ನಾಮ ನಮೋ, ಭೂಮಿಸುತಾನ್ವಿತ ರಾಮ ನಮೋ, ನಮೋ ಕಾಮಿತದಾತಾ ಪರೇಶ ನಮೋ, ಅಕ್ಷಯಾತ್ಮಸುರಪಕ್ಷ ನಮೋ ನಮೋ, ಪಕ್ಷಿಗಮನ ಪದುಮಾಕ್ಷ ನಮೋ ನಮೋ, ಲಕ್ಷರೂಪಕಳ ಶಿಕ್ಷಾ ನಮೋ ನಮೋ, ರಕ್ಷಕ ಪಾಂಡವ ಪಕ್ಷ ನಮೋ ನಮೋ, ತುಂಗಕೃಪಾಂಬಕ ರಾಮ ನಮೋ ನಮೋ, ಮಂಗಳದಾಯಕ ಕೃಷ್ಣ ನಮೋ, ಅಂಗಜಾತ ಪಿತರಂಗ ನಮೋ ನಮೋ, ಮಾಂ ಗಿರಿವಾಸ ಕೃಪಾಂಗ ನಮೋ ನಮೋ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಪರಮಾತ್ಮ ದೋಷ ದೂರನಾಗಿರುವಂತಹ ಪರಮಾತ್ಮ, ಅನೇಕ ರೂಪಗಳಿಂದ ಇರುವಂತಹ ಪರಮಾತ್ಮ, ಅನಂತ ಅವತಾರಗಳನ್ನ ತೆಗೆದುಕೊಂಡಿರುವಂತಹ ಪರಮಾತ್ಮ, ಯಶೋದೆ ನಂದಕುಮಾರನಾಗಿ ಮುಕ್ತಿಯನ್ನು ಕೊಡುವಂತಹ ಹೇ ಮುಕುಂದ, ಮಂದರ ಪರ್ವತವನ್ನು ಎತ್ತಿಡಿದಂತಹ ಏ ಜನಾರ್ದನ ಗೋವಿಂದ, ನಿನಗೆ ನಾನು ನಮಸ್ಕಾರ ಮಾಡ್ತೇನಪ್ಪ. ಸುಂದರ ಯಾರ್ಯಂಥ ಗೋಪಿಯರ ವೃಂದ ಸಮೂಹದಲ್ಲಿ ಇದ್ದು ಅವರಿಗೆ ಆನಂದವನ್ನು ಕೊಟ್ಟಿರುವಂತಹ ಸುಂದರನಾಗಿರುವಂತಹ ಹೇ ಬೃಂದಾವನಪತಿಯೇ, ಆನಂದಪತಿಯೇ, ನಿನಗೆ ನಮಸ್ಕಾರ ಮಾಡ್ತೇನೆ. ನೀನೇ ವಾಮನ ರೂಪನಾಗಿದ್ದಿ ಮಾಧವ, ಲಕ್ಷ್ಮೀಪತಿಯಾಗಿರುವಂತಹ ಮಾಧವ ಕೇಶವ, ನಿನಗೆ ನಮಸ್ಕಾರ ಮಾಡ್ತೇನಪ್ಪ. ವೇದಗಳನ್ನು ರಕ್ಷಣೆ ಮಾಡುವಂತಹ ಮತ್ತು ಗಜರಾಜನನ್ನು ರಕ್ಷಣೆ ಮಾಡಿದಂತಹ ಹೇ ಪರಮಾತ್ಮ, ನಿನಗೆ ನಮಸ್ಕಾರ ಮಾಡ್ತೇನೆ. ನಮ್ಮನ್ನು ರಕ್ಷಣೆ ಮಾಡು ಪರಮಾತ್ಮ. ರಾಮದೇವರೇ, ನಿಮಗೆ ನಮಸ್ಕಾರ ಮಾಡ್ತೇನೆ. ಕಾಮಿತ ಫಲಗಳನ್ನು ಕೊಡುವಂತಹ, ಭಕ್ತರ ಅಪೇಕ್ಷೆಗಳನ್ನು ಪೂರ್ತಿ ಮಾಡುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ, ನಿನಗೆ ನಮಸ್ಕಾರ ಮಾಡ್ತೇನೆ. ಅನಂತ ಕಲ್ಯಾಣ ಗುಣಗಳಿಂದ ಇರುವಂತಹ ಮಂಗಲ ಸ್ವರೂಪನಾಗಿರುವಂತಹ ದೇವತೆಗಳ ಪಕ್ಷದಲ್ಲಿದ್ದು ದೇವತೆಗಳನ್ನು ರಕ್ಷಣೆ ಮಾಡುವಂತಹ ಹೇ ಪರಮಾತ್ಮ, ನಿನಗೆ ನಾನು ನಮಸ್ಕಾರ ಮಾಡ್ತೇನೆ. ಗರುಡ ವಾಹನನಾಗಿರುವಂತಹ, ಕಮಲದಂತಹ ಕಣ್ಣುಳ್ಳಂತಹ ಹೇ ಪರಮಾತ್ಮ, ನಾನು ನಿನಗೆ ನಮಸ್ಕಾರ ಮಾಡ್ತೇನೆ. ಅನಂತ ರೂಪಗಳಿಂದ ಇರುವಂತಹ ಪರಮಾತ್ಮ, ದುಷ್ಟರಾಗಿರುವಂತಹ ದೈತ್ಯರನ್ನು ಶಿಕ್ಷಿಸುವಂತಹ ಪರಮಾತ್ಮ, ನಿನಗೆ ನಾನು ನಮಸ್ಕಾರ ಮಾಡ್ತೇನೆ. ಪಾಂಡವರ ಪಕ್ಷದಲ್ಲಿದ್ದು ಪಾಂಡವರನ್ನು ರಕ್ಷಿಸುವಂತಹ ಪರಮಾತ್ಮ, ನಾನು ನಿನಗೆ ನಮಸ್ಕಾರ ಮಾಡ್ತೇನಪ್ಪ. ಅನಂತ ಗುಣ ಸಮುದ್ರನಾಗಿರುವಂತಹ, ಕೃಪಾ ಸಮುದ್ರನಾಗಿರುವಂತಹ ರಾಮಚಂದ್ರ, ನಾನು ನಿನಗೆ ನಮಸ್ಕಾರ ಮಾಡ್ತೇನಪ್ಪ. ಮಂಗಳದಾಯಕನಾಗಿರುವಂತಹ ಶ್ರೀಕೃಷ್ಣ, ನಾನು ನಿನಗೆ ನಮಸ್ಕಾರ ಮಾಡ್ತೇನೆ. ದೇವತೆಗಳ ತಂದೆಯಾಗಿರುವಂತಹ ಮನ್ಮಥನ ತಂದೆಯಾಗಿ ಎಲ್ಲ ದೇವತೆಗಳಿಗೂ ರಕ್ಷಿಸುವಂತಹ ಹೇ ಪರಮಾತ್ಮ, ನಾನು ನಿನಗೆ ನಮಸ್ಕಾರ ಮಾಡ್ತೇನೆ. ವೆಂಕಟಗಿರಿಯಲ್ಲಿರುವಂತಹ ಕೃಪಾ ಸಮುದ್ರನಾಗಿರುವಂತಹ ಹೇ ಪರಮಾತ್ಮ, ನಾನು ನಿನಗೆ ನಮಸ್ಕಾರ ಮಾಡ್ತೇನಪ್ಪ. ನಮ್ಮನ್ನು ರಕ್ಷಣೆ ಮಾಡು ಕೃಪಾ ಸಮುದ್ರ, ನಮ್ಮ ಕಡೆ ನಿನ್ನ ಕೃಪಾದೃಷ್ಟಿಯನ್ನು ಬೀರಿ ನಮ್ಮನ್ನು ರಕ್ಷಣೆ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾಯಿದ್ರು. ಇಂತಹ ಜನಾರ್ದನ ಪರಮಾತ್ಮನನ್ನು ಶ್ರೀಮದಾಚಾರ್ಯರು ಈ ರೀತಿಯಾಗಿ ಉಪಾಸನೆ ಮಾಡಿರೆಂದು ತಿಳಿಸಿದ್ದಾರೆ. ಈ ಜನಾರ್ದನನ ಮೇಲಿನ ಬಲಗೈಯಲ್ಲಿ ಚಕ್ರವಿದೆ, ಮೇಲಿನ ಎಡಗೈಯಲ್ಲಿ ಶಂಖವಿದೆ, ಕೆಳಗಿನ ಬಲಗೈಯಲ್ಲಿ ಪದ್ಮವಿದೆ, ಕೆಳಗಿನ ಎಡಗೈಯಲ್ಲಿ ಗದೆ ಇದೆ. ಇಂತಹ ಜನಾರ್ದನ ಮೂರ್ತಿಯನ್ನು ನಾವು ಧ್ಯಾನ ಮಾಡ್ತಾ ಇದ್ದರೆ ಸಂಸಾರ ಬಂಧನದಿಂದ ಮುಕ್ತರಾಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಕನಕದಾಸರು ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಜ್ಞಾನ ಭಕುತಿ ಕೊಟ್ಟು ನಿನ್ನ ಧ್ಯಾನದಲ್ಲಿ ಇಟ್ಟು ಸದಾ ಹೀನ ಬುದ್ಧಿ ಬಿಡಿಸು ಮುನ್ನ ಶ್ರೀ ಜನಾರ್ದನ. ಅಪ್ಪ ಪರಮಾತ್ಮ, ಜ್ಞಾನವು ಕೊಡು, ಭಕ್ತಿ ಕೊಡು, ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ ಅನ್ನುವಂತಹ ಜ್ಞಾನವನ್ನು ಕೊಡು. ನಿನ್ನಲ್ಲಿಯೇ ಭಕ್ತಿಯನ್ನು ಕೊಡು. ನವವಿಧ ಭಕ್ತಿ, ಕೂತಾಗ, ನಿಂತಾಗ, ಎದ್ದಾಗ, ಪ್ರತಿ ಕ್ಷಣದಲ್ಲಿ ನಿನ್ನನ್ನು ನೆನೆಸುವಂಥ ಭಕ್ತಿಯನ್ನು ಕೊಡು. ನನ್ನ ಮನಸ್ಸು ಯಾವಾಗಲೂ ನಿನ್ನ ಧ್ಯಾನದಲ್ಲಿಯೇ ಇರಬೇಕು. ಧ್ಯಾನದಲ್ಲಿ ಇಟ್ಟು ಅಂತ ಹೇಳ್ತಾರೆ. ಜ್ಞಾನವನ್ನೂ ಕೊಡಬೇಕು ನೀನು, ಭಕ್ತಿಯನ್ನೂ ಕೊಡಬೇಕು. ನನ್ನ ಮನಸ್ಸು ಯಾವಾಗಲೂ ನಿನ್ನ ಧ್ಯಾನದಲ್ಲಿರಬೇಕು. ಮತ್ತು ಪರಮಾತ್ಮ, ಹೀನ ಬುದ್ಧಿ ಬಿಡಿಸು.
ನನ್ನ ಕೆಟ್ಟ ಬುದ್ಧಿಯನ್ನು ಬಿಡಿಸು. ಆ ಕೆಟ್ಟ ಬುದ್ಧಿಯಲ್ಲಿ ಸಿಕ್ಕಾಕೊಂಡು ನಾನು ನಿನ್ನಿಂದ ದೂರನಾಗ್ತೇನೆ. ಆ ಕೆಟ್ಟ ಬುದ್ಧಿಯನ್ನು ಬಿಡಿಸು, ಅದನ್ನು ನೀನೇ ಬಿಡಿಸ್ಬೇಕು. ಕೆಟ್ಟ ಬುದ್ಧಿಯನ್ನು ಬಿಡಿಸು ಮುನ್ನ ಅಂತ ಇದ್ದಾರೆ. ಮೊದಲು ಕೆಟ್ಟ ಬುದ್ಧಿಯನ್ನು ಬಿಡಿಸು. ಯಾವಾಗಲೂ ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ, ಮಮಸ್ವಾಮಿ ಅನ್ನುವಂತಹ ಜ್ಞಾನ ಭಕ್ತಿಯನ್ನು ಕೊಟ್ಟು ಯಾವಾಗಲೂ ನನ್ನ ಮನಸ್ಸು ನಿನ್ನ ಧ್ಯಾನದಲ್ಲೇ ಇರಬೇಕು. ಆ ರೀತಿಯಾಗಿ ನೀನೇ ಮಾಡಬೇಕಪ್ಪ, ಆ ರೀತಿಯಾಗಿ ನೀನೇ ಮಾಡಬೇಕು. ನನ್ನ ಕೆಟ್ಟ ಬುದ್ಧಿಯನ್ನು ಬಿಡಿಸ್ಬೇಕು, ಒಳ್ಳೆಯ ಜ್ಞಾನ ಭಕ್ತಿಯನ್ನು ಕೊಡಬೇಕು. ಯಾವಾಗಲೂ ನನ್ನ ಮನಸ್ಸು ನಿನ್ನ ಧ್ಯಾನದಲ್ಲೇ ಇರಬೇಕು. ಆ ರೀತಿಯಾಗಿ ಮಾಡಪ್ಪ ಅಂತ ಹೇಳಿ ಆ ಪರಮಾತ್ಮನನ್ನು ಬೇಡ್ಕೋತಾರೆ. ಎಷ್ಟು ಸುಂದರವಾಗಿ ಬೇಡ್ಕೋತಾ ಇದ್ದಾರೆ. ಪರಮಾತ್ಮನ ಅನುಗ್ರಹವಾಗಬೇಕಾಗಿದ್ದರೆ ಅವನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ, ಉಳಿದವರೆಲ್ಲರೂ ಅವನ ಸೇವಕರು. ಆ ತಾರತಮ್ಯ ಜ್ಞಾನ ಬೇಕೇ ಬೇಕು ಮತ್ತು ಭಕ್ತಿ. ಅಂತಹ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನಲ್ಲಿಯೇ ನನ್ನ ಮನಸ್ಸಿರಬೇಕು. ಯಾವಾಗಲೂ ನನ್ನ ಮನಸ್ಸು ಅವನಲ್ಲೇ ಇರಬೇಕು. ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೆ ಅವನು ನೆನೆಸ್ತಾ ಇರಬೇಕು. ಪ್ರತಿ ಕ್ಷಣಕ್ಕೆ ನೆನೆ, ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಮನವೇ. ಅದಕ್ಕೆ ಹೇಳ್ತಾರೆ, ಮನಸ್ಸು ನಿನ್ನ ಧ್ಯಾನದಲ್ಲಿಡ್ಬೇಕಪ್ಪ. ಜ್ಞಾನ ಭಕ್ತಿ ಕೊಟ್ಟು ನನ್ನ ಮನಸ್ಸು ಯಾವಾಗಲೂ ನಿನ್ನ ಧ್ಯಾನದಲ್ಲೇ ಇರಬೇಕು. ಹೀಗಾಗಬೇಕಾಗಿದ್ರೆ ನನ್ನಲ್ಲಿರುವಂಥ ಹೀನ ಬುದ್ಧಿ ಹೋಗಬೇಕು. ಆವಾಗಲೇ ಅದು ಧ್ಯಾನ ಆಗುತ್ತೆ. ಹೀನ ಬುದ್ಧಿ ಇದ್ದರೆ ಧ್ಯಾನ ಇಲ್ಲ ಆಗುತ್ತೆ. ಆದ್ದರಿಂದ ಎಷ್ಟು ಸುಂದರವಾಗಿ ಆ ಜನಾರ್ದನನಿಗೆ ಬೇಡ್ಕೊತಾ ಇದ್ದಾರೆ. ಅವು ಬೇಡುವಾಗಲೂ ನೀನೆಂಥವನು, ಸಂಸಾರ ಬಂಧನವನ್ನು ಆ ಬಂಧನದಿಂದ ಬಿಡಿಸಿ ನನ್ನನ್ನು ಉದ್ಧಾರ ಮಾಡುವನಪ್ಪ ಜನಾರ್ದನ. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ, ನೀನು ನನ್ನ ಉದ್ಧಾರ ಮಾಡಪ್ಪ ಪರಮಾತ್ಮ. ದುರ್ಜನರನ್ನು ನಾಶಪಡಿಸ್ತೀಯ, ಆದ್ದರಿಂದ ಜನಾರ್ದನ ಆ ನನ್ನಲ್ಲಿರುವ ದುಷ್ಟ ಮನಸ್ಸನ್ನು ಹೊರಗೆ ಹಾಕಿ ಯಾವಾಗಲೂ ನನ್ನ ಮನಸ್ಸು ನಿನ್ನಲ್ಲಿರುವಂತೆ ಮಾಡಪ್ಪ.
ಮತ್ತೆ ಈ ಜನನ ಮರಣ ಇದರಲ್ಲಿ ಈ ಸಂಸಾರದಲ್ಲಿ ಹುಟ್ಟುವಂತೆ ಮಾಡಬೇಡಪ್ಪ. ಮತ್ತೆ ಜನ್ಮವಾಗದಂತೆ ನೋಡ್ಕೋಬೇಕು ಪರಮಾತ್ಮ, ಅಂದರೆ ಮೋಕ್ಷವನ್ನು ಕೊಡಬೇಕು ಪರಮಾತ್ಮ. ಜನಾರ್ದನ, ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ದುಷ್ಟರನ್ನು ನೀನೇ ನಾಶಪಡಿಸು. ಆದ್ದರಿಂದ ನನ್ನಲ್ಲಿರುವಂತಹ ದುಷ್ಟ ಆ ಮನಸ್ಸು, ಆ ದುಷ್ಟ ಶಕ್ತಿಗಳನ್ನು ದೂರ ಮಾಡು. ದೂರ ಮಾಡಿ ನಿನ್ನ ಧ್ಯಾನದಲ್ಲಿ ಇಟ್ಟು ನಿನ್ನ ದರ್ಶನವಾಗುವಂತೆ ಮಾಡಪ್ಪ ಪರಮಾತ್ಮ. ಆದ್ದರಿಂದ ಹೇ ಮೋಕ್ಷದಾಯಕನಾಗಿರುವಂತಹ ಪರಮಾತ್ಮ, ಸಂಸಾರದಲ್ಲಿ ಆಸಕ್ತವಾದ ನನ್ನ ಹೀನ ಬುದ್ಧಿಯನ್ನು ನಾಶಪಡಿಸಿ ಜ್ಞಾನ ಭಕ್ತಿ ವೈರಾಗ್ಯವನ್ನು ಕೊಟ್ಟು ಅನುಗ್ರಹಿಸಪ್ಪ ಪರಮಾತ್ಮ ಅಂತ ಹೇಳಿ ಇಲ್ಲಿ ಬೇಡ್ಕೋತಾ ಇದ್ದಾರೆ ಕನಕದಾಸ. ಆದ್ದರಿಂದ ಹಾಡನ್ನು ಹೇಳುವಾಗ ಜನಾರ್ದನನಿಗೇ ಇದು ಬೇಡ್ಕೊಂಡಿದ್ದಾರೆ ನೋಡಿ. ಜ್ಞಾನ ಕೊಡು, ನೀನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿ ಮಮಸ್ವಾಮಿ ಅನ್ನುವಂತಹ ಜ್ಞಾನವನ್ನು ಕೊಡು, ಭಕ್ತಿಯನ್ನು ಕೊಡು, ನನ್ನ ಮನಸ್ಸು ಯಾವಾಗಲೂ ನಿನ್ನ ಪಾದದಲ್ಲಿ ಇರುವಂತಹ ಭಕ್ತಿಯನ್ನು ಕೊಡು. ಧ್ಯಾನ, ನನ್ನ ಧ್ಯಾನ ನಿನ್ನಲ್ಲೇ ಇರಬೇಕು, ಅಲ್ಲಿ ಇಲ್ಲಿ ಓಡಾಡಬಾರ್ದು ನನ್ನ ಮನಸ್ಸು. ಅದು ಹೋಗಬೇಕಾದ್ರೆ ಕೆಟ್ಟ ಬುದ್ಧಿ ಹೋಗಬೇಕು, ಮನಸ್ಸಿನಲ್ಲಿರುತ್ತ ಕೆಟ್ಟ ಬುದ್ಧಿ ಎಲ್ಲ ಹೋಗಬೇಕು. ಅದನ್ನು ನೀನೇ ಮುನ್ನ ಅಂತ ಹೇಳ್ತಾರೆ. ಮೊದಲು ಅದನ್ನು ಬಿಡಿಸಪ್ಪ, ಹೀನ ಬುದ್ಧಿಯನ್ನು ಮೊದಲು ಬಿಡಿಸು, ಕೆಟ್ಟ ಬುದ್ಧಿಯನ್ನು ಮೊದಲು ಬಿಡಿಸು. ಹೇ ಜನಾರ್ದನ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ, ಜಗತ್ಪತಿಯಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ, ನೀನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿ ಎನ್ನುವಂತಹ ಜ್ಞಾನವನ್ನು ಕೊಟ್ಟು ನನ್ನ ಮನಸ್ಸು ಯಾವಾಗಲೂ ನಿನ್ನಲ್ಲೇ ಇರುವಂತಹ ಭಕ್ತಿಯನ್ನು ಕೊಟ್ಟು ಯಾವಾಗಲೂ ನಿನ್ನಲ್ಲಿಯೇ ನನ್ನ ಮನಸ್ಸು ಇರುವಂತೆ ಮಾಡಪ್ಪ ಅಂತ ಹೇಳಿ ಅದು ಪರಮಾತ್ಮನ ನನ್ನ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ಆದ್ದರಿಂದ ದೇವರಿಗೆ ಹಾಡನ್ನು ಹೇಳುವಾಗ ಸರಿಯಾಗಿ ಅರ್ಥವನ್ನು ತಿಳಿದುಕೊಂಡು ಆ ರೀತಿಯಾಗಿ ನೋಡ್ರಿ ಎಷ್ಟು ಸುಂದರವಾಗಿ ಜನಾರ್ದನ ನಾಮಕ ಪರಮಾತ್ಮನಿಗೆ, ಆ ಜನಾರ್ದನ ರೂಪಿಯಾದ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಇಂತಹ ಜನಾರ್ದನನನ್ನು ಯಾವನ ಮೇಲಿನ ಬಲಗೈಯಲ್ಲಿ ಚಕ್ರ, ಎಡಗೈಯಲ್ಲಿ ಮೇಲಿನ ಎಡಗೈಯಲ್ಲಿ ಶಂಖವಿದೆ, ಕೆಳಗಿನ ಬಲಗೈಯಲ್ಲಿ ಪದ್ಮ ಮತ್ತು ಕೆಳಗಿನ ಎಡಗೈಯಲ್ಲಿ ಗದೆ ಇದೆ. ಇಂತಹ ಜನಾರ್ದನ ರೂಪಿಯಾಗಿರುವಂತಹ ಪರಮಾತ್ಮನನ್ನು ಯಾವಾಗಲೂ ಧ್ಯಾನ ಮಾಡ್ತಾ ಇದ್ದರೆ ನಾವು ಈ ಸಂಸಾರದಿಂದ ಮುಕ್ತರಾಗ್ತೇವೆ ಅಂತ ಹೇಳಿ ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ.
ಈ ರೀತಿಯಾಗಿ ಹೇಳಿ ಆ ಜನಾರ್ದನ ರೂಪಿಯಾಗಿರುವಂತಹ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ಕೊತಾ ಇವತ್ತಿನ ಇದನ್ನು ಮುಗಿಸ್ತಾ ಇದ್ದೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.